ಕರ್ನಾಟಕದ ಇತಿಹಾಸದಲ್ಲಿ ಬರೆದಿಡುವಂತಹ ದಿನ ಇವತ್ತು. ಒಂದು ಕಮೆಂಟು ಒಬ್ಬ ಅಮಾಯಕನ ಜೀವ ತೆಗೆಯುತ್ತೆ ಅಂತಂದ್ರೆ ಇದು ಇತಿಹಾಸದಲ್ಲಿ ಬರೆದಿಡುವಂತಹ ದಿನ. ಜೀವ ತೆಗೆದಿರುವಂತಹ ಆರೋಪ ಹೊತ್ತವನು ಯಾರು ಅಂದ್ರೆ ಇಡೀ ಕರ್ನಾಟಕದಲ್ಲಿ ಡಿ ಬಾಸ್ ಅಂತ ಕರೆದುಕೊಳ್ಳುವಂತಹ ಚಾಲೆಂಜಿಂಗ್ ಸ್ಟಾರ್ ದರ್ಶನ್. ಕೋಟ್ಯಾಂತರ ಜನ ಅಭಿಮಾನಿಗಳನ್ನ ಪಡೆದಿರುವಂತಹ ದರ್ಶನ್ ಕೇವಲ ಒಂದು ಕಮೆಂಟ್ಗೋಸ್ಕರವಾಗಿ ಪವಿತ್ರ ಗೌಡ ಎಂಬ ಹೆಣ್ಣು ಮಗಳ ಬಗ್ಗೆ ಒಂದು ಕಮೆಂಟ್ ಹಾಕಿದ್ರು ಅಂತೇಳಿ ಅವನನ್ನ ಶೆಡ್ಡಿಗೆ ಕರ್ಕೊಂಡು ಹೋಗಿ ಅವನಿಗೆ ಅಮಾನುಷವಾಗಿ ಹಲ್ಲೆ ಮಾಡಿ ಹತ್ಯೆ ಮಾಡಿ ಆ ಹೆಣವನ್ನ ತೆಗೆದುಕೊಂಡೋಗಿ ಆ ಬಿಸಾಕಿರುವಂಥದ್ದು. ಒಬ್ಬ ಅಮಾಯಕ ಯುವಕನನ್ನ ಏನು ಸಾವಿಗೆ ಕಾರಣ ಆಗಿರುವಂತಹ ಹತ್ತು ಜನರನ್ನ ಇವತ್ತು ಪೊಲೀಸರು ಬಂಧಿಸಿದ್ದಾರೆ. ಆ ಹತ್ತು ಜನರ ಜೀವನ ಏನಾಯ್ತು? ಆ ಹತ್ತು ಜನರ ಜೀವನ ಏನಾಯ್ತು? ಏನು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಜೀವನ ಏನಾಯ್ತು? ಪವಿತ್ರ ಗೌಡ ಜೀವನ ಏನಾಯ್ತು? ರೇಣುಕಾಸ್ವಾಮಿ ಜೀವನ ಏನಾಯ್ತು? ರೇಣುಕಾಸ್ವಾಮಿ ಅವರ ಕುಟುಂಬದ ಜೀವನ ಏನಾಯ್ತು? ಜಸ್ಟ್ ಒಂದು ಕಮೆಂಟ್ ಮಾಡಿರುವಂತಹ ವಿಚಾರಕ್ಕೆ ಒಂದು ಕಮೆಂಟು ಇಷ್ಟೆಲ್ಲರ ಜೀವನ ಹಾಳು ಮಾಡ್ತಲ್ಲ. ವಿಚಾರ ಮಾಡ್ಬೇಕಲ್ಲ ನಾವು. ಯಾವುದ್ರ ಬಗ್ಗೆ ವಿಚಾರ ಮಾಡ್ತೀವಿ ನಾವು? ಏನೋ ಒಂದು ಬರೀತೀವಿ, ಏನೋ ಒಂದು ಮಾಡ್ತೀವಿ. ಅಭಿಮಾನಕ್ಕೋಸ್ಕರವಾಗಿ, ದರ್ಶನ್ ಅಭಿಮಾನಕ್ಕೋಸ್ಕರವಾಗಿ ಅವನ ಜೊತೆಯಲ್ಲಿರುವಂಥವರು ಅವನನ್ನ ರೇಣುಕಾಸ್ವಾಮಿ ಅವನ್ನ ಹುಡುಕಿ ಕರ್ಕೊಂಡು ಬಂದು ಶೆಡ್ಡಲ್ಲಿ ಹಾಕಿ ಸಾಯಿಸ್ತಾರೆ ಅಂತಂದ್ರೆ ಇವತ್ತು ಇಷ್ಟು ಜನರ ಜೀವನ ಹಾಳಾಗೋಗಿದೆಯಲ್ಲ, ಇದಕ್ಕೆ ಹೊಣೆ ಯಾರು? ಇದನ್ನ ಯಾರು ಕಾಪಾಡ್ತಾರೆ? ಹತ್ತು ಜನರ ಜೀವನ ಹಾಳಾಗೋಯ್ತಲ್ಲ. ಇವಾಗ ದರ್ಶನ್ ಆರೋಪಿ ಅಪರಾಧಿ ಅಂತೇಳಿ ಪ್ರೂವ್ ಆಯ್ತು ಅಂದ್ರೆ ಅವನ ಜೀವನ ಮುಗಿದೋಯ್ತಲ್ಲ. ಪವಿತ್ರ ಗೌಡ, ದರ್ಶನ್ ಎಲ್ಲರೂ ಜೈಲಲ್ಲಿ ಕೊಳಿಬೇಕಲ್ಲ. ವಿಜಯಲಕ್ಷ್ಮಿ ಅವರ ಕುಟುಂಬದ ಕತೆ ಏನು? ಕರ್ನಾಟಕದ ಇತಿಹಾಸದಲ್ಲಿ ಬರೆದಿಡುವಂತಹ ದಿನ ಇವತ್ತು. ಒಂದು ಕಮೆಂಟು ಒಬ್ಬ ಅಮಾಯಕನ ಜೀವ ತೆಗೆಯುತ್ತೆ ಅಂತಂದ್ರೆ ಇದು ಇತಿಹಾಸದಲ್ಲಿ ಬರೆದಿಡುವಂತಹ ದಿನ. ಜೀವ ತೆಗೆದಿರುವಂತಹ ಆರೋಪ ಹೊತ್ತವನು ಯಾರು ಅಂದ್ರೆ ಇಡೀ ಕರ್ನಾಟಕದಲ್ಲಿ ಡಿ ಬಾಸ್ ಅಂತ ಕರೆದುಕೊಳ್ಳುವಂತಹ ಚಾಲೆಂಜಿಂಗ್ ಸ್ಟಾರ್ ದರ್ಶನ್. ಕೋಟ್ಯಾಂತರ ಜನ ಅಭಿಮಾನಿಗಳನ್ನ ಪಡೆದಿರುವಂತಹ ದರ್ಶನ್ ಕೇವಲ ಒಂದು ಕಮೆಂಟ್ಗೋಸ್ಕರವಾಗಿ ಪವಿತ್ರ ಗೌಡ ಎಂಬ ಹೆಣ್ಣು ಮಗಳ ಬಗ್ಗೆ ಒಂದು ಕಮೆಂಟ್ ಹಾಕಿದ್ರು ಅಂತೇಳಿ ಅವನನ್ನ ಶೆಡ್ಡಿಗೆ ಕರ್ಕೊಂಡು ಹೋಗಿ ಅವನಿಗೆ ಅಮಾನುಷವಾಗಿ ಹಲ್ಲೆ ಮಾಡಿ ಹತ್ಯೆ ಮಾಡಿ ಆ ಹೆಣವನ್ನು ತೆಗೆದುಕೊಂಡೋಗಿ ಆ ಬಿಸಾಕಿರುವಂಥದ್ದು ಈಗ ಸುದ್ದಿ ಆಗ್ತಾ ಇದೆ. ನಿಜಕ್ಕೂ ಆತಂಕಕಾರಿ ವಿಚಾರ. ಕೋಟ್ಯಾಂತರ ಜನರ ಏನು ಅಭಿಮಾನಿಗಳನ್ನ ಗಳಿಸಿದಂತಹ ದರ್ಶನ್ ಯಾಕೆ ಈ ರೀತಿಯಾದಂತಹ ಚೀಪ್ ಮೆಂಟಾಲಿಟಿಯನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ?
ಇದಕ್ಕಿಂತ ಜೀವನ ಬೇಕಾ? ಇದಕ್ಕಿಂತ ಅವಕಾಶಗಳು ಬೇಕಾ? ಕನ್ನಡ ಚಿತ್ರರಂಗದಲ್ಲಿ ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್ ರಂತವರು ಎಂತೆಂತಹ ನಟರು, ಯಾವತ್ತಿಗೂ ಸಹ ಒಂದೇ ಒಂದು ಕಪ್ಪು ಚುಕ್ಕೆಯನ್ನು ತೆಗೆದುಕೊಳ್ಳದಂತಹ ಆ ನಟರುಗಳ ಸಾಲಿನಲ್ಲಿ ಇವತ್ತಿನ ಯುವ ನಟರು ನಿಲ್ಲಬೇಕಾಗಿತ್ತು. ಯಾವ ರೀತಿ ಇತ್ತು ಕನ್ನಡ ಚಿತ್ರರಂಗ, ಯಾವ ರೀತಿ ಹೋಗ್ತಾ ಇದೆ. ದರ್ಶನ್ ತಮ್ಮ ಪತ್ನಿಯ ವಿಚಾರದಲ್ಲಿ ಹಲ್ಲೆ ಮಾಡಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಜೈಲಿನಲ್ಲಿದ್ದು ಅಲ್ಲಿ ಜೈಲಿನ ವಾಸವನ್ನ ಮಾಡಿ ಬಂದಂಥವರು ತಮ್ಮ ತಪ್ಪಿನ ಅರಿವಾಗಿರುತ್ತೆ ಅಂತೇಳಿ ತನ್ನ ಪತ್ನಿಯೊಂದಿಗೆ ಖುಷಿ ಖುಷಿಯಾಗಿದ್ದನ್ನ ನೋಡಿ ನಾವೆಲ್ಲರೂ ಖುಷಿ ಪಟ್ಟಿದ್ವಿ. ಯಾವ ಸಂದೇಶ ಕೊಡ್ತಾ ಇದ್ದಾರೆ ಚಿತ್ರ ಚಲನಚಿತ್ರ ನಟದ ರಂಗದಲ್ಲಿ? ಈ ಮೂರು ದಿನಗಳಿಂದ ನೋಡ್ತಾ ಬನ್ನಿ, ಚಂದನ್ ಶೆಟ್ಟಿ, ನಿವೇದಿತಾ ಗೌಡ ಡೈವರ್ಸ್ ಕೇಸ್, ಅದರಲ್ಲೊಬ್ಬ ಸಂಬರಿಗೆ ಅಂತ ಬಂದ ಬೆಂಕಿ ಸುಟ್ಟ ಬೆಂಕಿ ಇಟ್ಟ, ಅವರು ಬಂದು ಸ್ಪಷ್ಟೀಕರಣ ಕೊಟ್ಟರು. ಅದು ಮುಗಿತಾ ಇದ್ದಂಗೆ ದೊಡ್ಡ ಮನೆ ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬದ ಮೊಮ್ಮಗ ಯುವರಾಜ್ ಕುಮಾರ್ ಮತ್ತು ಶ್ರೀದೇವಿಯ ನಡುವೆ ಇರುವಂತಹ ಡೈವರ್ಸ್ ಕೇಸ್, ಅದು ದೊಡ್ಡದಾಗಿ ಹೇಳ್ಕೊಂಡು ಹೋಗ್ತಾ ಇದ್ರು. ಈ ಮಾಧ್ಯಮಗಳು ಬ್ರೇಕಿಂಗ್ ನ್ಯೂಸ್ಗಳನ್ನ ಕೊಟ್ಟು ಮಾಡ್ತಾ ಹೋದ್ರು. ಈಗ ಸಡನ್ ಆಗಿ ಬೆಳಗ್ಗೆ ಇವತ್ತು ಎಂಟು ಮೂವತ್ತಕ್ಕೆ ದರ್ಶನ್ ಅರೆಸ್ಟ್ ಅಂತ ಬಂತು. ಯಾಕೆ ಅರೆಸ್ಟ್ ಆದ್ರು ಅಂತ ಕೆದಕ್ತಾ ಹೋದಾಗ ಇಲ್ಲಿ ಬೆಂಗಳೂರು ಕಮಿಷನರ್ ದಯಾನಂದ್ ಅವರು ಪ್ರೆಸ್ ಮೀಟ್ ಮಾಡ್ತಾರೆ. ಇಲ್ಲಿ ಒಬ್ಬ ಯುವಕನನ್ನ ಒಂದು ಕಮೆಂಟ್ ವಿಚಾರದಲ್ಲಿ ಪವಿತ್ರ ಗೌಡ ಎಂಬ ಹೆಣ್ಣು ಮಗಳ ಬಗ್ಗೆ ಕಮೆಂಟ್ ಮಾಡ್ದ ಅನ್ನೋ ಕಾರಣಕ್ಕೋಸ್ಕರವಾಗಿ ಪಟ್ಟಣಗೆರೆಯ ಶೆಡ್ಗೆ ಕರ್ಕೊಂಡು ಬಂದು ಅವರನ್ನ ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ಹನ್ನೊಂದು ಕಡೆ ಗಾಯಗಳನ್ನಾಗಿ ಮಾಡಿ ಅವರನ್ನು ಮರ್ಮಾಂಗಕ್ಕೆ ಹೊಡೆದು ಸಾಯಿಸಿ ಒಂದು ಅಪರಿಚಿತ ಶವವಂತ ಬಿಂಬಿಸೋದಕ್ಕೆ ಒಂದು ಮೋರಿನಲ್ಲಿ ಹಾಕ್ಬಿಟ್ಟು ಹೋಗ್ತಾರೆ ಅಂತಂದ್ರೆ ಯಾವ ಸ್ಥಿತಿಗೆ ನಾವು ಹೋಗ್ತಾ ಇದ್ದೀವಿ? ಇಡೀ ಕನ್ನಡ ಚಿತ್ರರಂಗ ಇವತ್ತು ಯಾವ ನಟರ ಚಲನಚಿತ್ರಗಳಿಲ್ಲದೆ ಚಲನಚಿತ್ರ ಮಂದಿರಗಳು ಬಂದಾಗ್ತಾ ಇದ್ದಾವೆ. ಇದೇ ದರ್ಶನ್ ರವರ ಕಾಟೇರ ಸಿನಿಮಾ ರಿಲೀಸ್ ಆಯಿತು. ಏನು ಮರಳುಗಾಡಿನಲ್ಲಿ ಓ ಎಸ್ ಎಸ್ ರೀತಿ ಕಾಟೇರ ಬಂತು. ಇಡೀ ಕರ್ನಾಟಕದಲ್ಲಿ ದರ್ಶನ್ ಸಿನಿಮಾವನ್ನ ಕಾಟೇರವನ್ನ ನೋಡಿ ಗೆಲ್ಲಿಸಿದ್ರು ಜನ. ಕಾಟೇರದಲ್ಲಿ ಅನ್ಯಾಯದ ವಿರುದ್ಧ ಹೋರಾಟ ಮಾಡಿದಂತಹ ದರ್ಶನ್ ಪಾತ್ರಧಾರಿ ಇವತ್ತು ಸ್ವತಃ ವಿಲನ್ ಆಗಿದ್ದಾರೆ. ಅದು ಎಂತಹ ವಿಚಾರಕ್ಕೆ, ಕಮೆಂಟ್ ವಿಚಾರಕ್ಕೆ. ಅವರ ಚಲನಚಿತ್ರ ರಂಗದಲ್ಲಿ ಏನು ಯಾರೋ ನಿರ್ಮಾಪಕ ಮತ್ತು ಇವರ ಮಧ್ಯೆ ಫೈಟ್ ನಡೀತಿತ್ತು. ಆ ಫೈಟ್ನಲ್ಲಿ ಏನೇನೋ ಪದಗಳನ್ನು ಬಳಸಿದ್ರು, ತಗಡು ಅಂತ ಬಳಸಿದ್ರು, ಮತ್ತೊಂದು ಅಂತ ಬಳಸಿದ್ರು, ಎಲ್ಲವನ್ನ ಬಳಸಿದ್ರು. ಅದು ಅವರ ವೈಯಕ್ತಿಕ ವಿಚಾರ. ವಿಜಯಲಕ್ಷ್ಮಿ ವಿಚಾರ ಬಂದಾಗ ಅವರ ವೈಯಕ್ತಿಕ ವಿಚಾರ. ಇದೇ ಪವಿತ್ರ ಗೌಡ ವಿಜಯಲಕ್ಷ್ಮಿಯ ನಡುವೆ ಟ್ವೀಟ್ ವಾರ್ ನಡೀತಾ ಇತ್ತು, ಫೋಟೋಗಳು ಹರಿದಾಡ್ತಾ ಇತ್ತು. ಅವರ ವೈಯಕ್ತಿಕ ವಿಚಾರ. ಅವರ ವೈಯಕ್ತಿಕ ವಿಚಾರವನ್ನ ನಮ್ಮ ಮಾಧ್ಯಮಗಳು ನಿವೇದಿತಾ ಗೌಡ, ಚಂದನ್ ಶೆಟ್ಟಿ, ಯುವರಾಜ್ ಕುಮಾರ್ ಮತ್ತು ಶ್ರೀದೇವಿ, ವಿಜಯಲಕ್ಷ್ಮಿ ಮತ್ತೆ ಪವಿತ್ರ ಗೌಡ ದರ್ಶನ್ ವಿಚಾರಗಳನ್ನು ಸುದ್ದಿ ಮಾಡಿದ್ರು. ಇವತ್ತು ಅದೇ ಪವಿತ್ರ ಗೌಡ ವಿಚಾರದಲ್ಲಿ ಕಮೆಂಟ್ ಹಾಕೋ ವಿಚಾರದಲ್ಲಿ ಇವತ್ತು ಒಬ್ಬ ಅಮಾಯಕನ ರೇಣುಕಾ ಸ್ವಾಮಿ ಅಂತೇಳಿ ಅಪೋಲೋ ಫಾರ್ಮಸಿಯಲ್ಲಿ ಕೆಲಸ ಮಾಡುತ್ತಿದ್ದಂತ, ಕಳೆದ ವರ್ಷವಷ್ಟೇ ಮದುವೆ ಆಗಿದ್ದಂಥ ದರ್ಶನ್ ಅಭಿಮಾನಿಯಾಗಿದ್ದಂತೆ.
ಕಳೆದ ವರ್ಷವೇ ಮದುವೆಯಾಗಿ ನಾಲ್ಕು ತಿಂಗಳು ಗರ್ಭಿಣಿಯಾಗಿರುವಂತಹ ಅವಳ ಪತ್ನಿ, ರಿಟೈರ್ಡ್ ಆಗಿರುವಂತಹ ಅವರ ತಂದೆ ತಾಯಿ ಅವರ ಗೋಳಾಟವನ್ನು ನೋಡಿದ್ರೆ ದರ್ಶನ್ ಯಾಕೆ ಈ ರೀತಿ ದಾರಿ ತಪ್ಪಿದ್ರು? ಕಮೆಂಟ್ ಹಾಕೋದೇ ತಪ್ಪ, ಕಮೆಂಟ್ ಮಾಡೋದೇ ತಪ್ಪ, ವಿಚಾರಗಳನ್ನು ಪ್ರಸ್ತಾಪ ಮಾಡೋದೇ ತಪ್ಪ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಇಲ್ವಾ, ಹಕ್ಕುಗಳಿಲ್ವಾ? ಇವತ್ತು ನಾವು ಬೇಕಾದಷ್ಟು ಕಮೆಂಟ್ಗಳನ್ನು ನೋಡ್ತೇವೆ. ಆ ಕಮೆಂಟ್ಗಳು ಯಾವ ರೀತಿ ಇರುತ್ತೆ ಅಂತಂದ್ರೆ, ಈ ಏನು ತಲೆ ಇಲ್ಲದ ಕಮೆಂಟ್ಗಳು, ಸುಸಂಸ್ಕೃತವಿಲ್ಲದ ಕಮೆಂಟ್ಗಳು. ನಿಮ್ಮಲ್ಲಿ ಮಾಹಿತಿ ಇದ್ದರೆ, ನಿಮ್ಗೇನಾದ್ರೂ ಹೇಳಬೇಕು ಅನ್ಸಿದ್ರೆ ಅಚ್ಚ ಕನ್ನಡದಲ್ಲಿ ಒಳ್ಳೆಯ ಪದಗಳಿರ್ತವೆ. ಸೋಷಿಯಲ್ ಮೀಡಿಯಾ ಅಂತಂದ್ರೆ ಚರ್ಚೆ ಮಾಡುವಂತಹ ವಿಚಾರಗಳು, ಅಂಥದ್ರ ಬಗ್ಗೆ ಚರ್ಚೆ ಮಾಡಿ ನೋಡಿ. ಒಂದು ಕಮೆಂಟ್ ಒಂದು ಜೀವವನ್ನು ತೆಗೆದು, ಒಂದು ಕುಟುಂಬವನ್ನು ಬೀದಿಗೆ ತಂತು, ಒಬ್ಬ ಗರ್ಭಿಣಿಯಾದಂತಹ ಪತ್ ಪತ್ನಿ ತನ್ನ ಮಗು ಹೊಟ್ಟೆಯಲ್ಲಿರುವಂತಹ ಮಗುವಿನ ಭವಿಷ್ಯ ಏನು, ಅವಳ ಭವಿಷ್ಯ ಏನು, ಇದು ಎಲ್ಲದರ ಬಗ್ಗೆ ಯೋಚನೆ ಮಾಡಬೇಕಲ್ಲ. ಸಿಟ್ಟಿಗೆ ನಾವು ಏನು ಬಲಿ ಆಗ್ತೀವಲ್ಲ, ದರ್ಶನ್ ರವರ ಸಿಟ್ಟಿಗೆ ಇವತ್ತು ಇಷ್ಟೆಲ್ಲ ನಡೆದಿದೆ ಅಂತ ಹೇಳಲಾಗ್ತದೆ ಅಲ್ಲ. ಒಟ್ಟು ಹತ್ತು ಜನ ಒಬ್ಬ ಅಮಾಯಕ ಯುವಕನನ್ನ ಏನು ಸಾವಿಗೆ ಕಾರಣ ಆಗಿರುವಂತಹ ಹತ್ತು ಜನರನ್ನ ಇವತ್ತು ಪೊಲೀಸರು ಬಂಧಿಸಿದ್ದಾರೆ. ಆ ಹತ್ತು ಜನರ ಜೀವನ ಏನಾಯ್ತು? ಆ ಹತ್ತು ಜನರ ಜೀವನ ಏನಾಯ್ತು? ಏನು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಜೀವನ ಏನಾಯ್ತು? ಪವಿತ್ರ ಗೌಡ ಜೀವನ ಏನಾಯ್ತು? ರೇಣುಕಾಸ್ವಾಮಿ ಜೀವನ ಏನಾಯ್ತು? ರೇಣುಕಾಸ್ವಾಮಿ ಅವರ ಕುಟುಂಬದ ಜೀವನ ಏನಾಯ್ತು? ಜಸ್ಟ್ ಒಂದು ಕಮೆಂಟ್ ಮಾಡಿರುವಂತಹ ವಿಚಾರಕ್ಕೆ ಒಂದು ಕಮೆಂಟು ಇಷ್ಟೆಲ್ಲರ ಜೀವನ ಹಾಳು ಮಾಡ್ತಲ್ಲ. ವಿಚಾರ ಮಾಡ್ಬೇಕಲ್ಲ ನಾವು. ಯಾವುದ್ರ ಬಗ್ಗೆ ವಿಚಾರ ಮಾಡ್ತೀವಿ ನಾವು? ಏನೋ ಒಂದು ಬರೀತೀವಿ, ಏನೋ ಒಂದು ಮಾಡ್ತೀವಿ. ಅಭಿಮಾನಕ್ಕೋಸ್ಕರವಾಗಿ, ದರ್ಶನ್ ಅಭಿಮಾನಕ್ಕೋಸ್ಕರವಾಗಿ ಅವನ ಜೊತೆಯಲ್ಲಿರುವಂಥವರು ಅವನನ್ನ ರೇಣುಕಾಸ್ವಾಮಿ ಅವನ್ನ ಹುಡುಕಿ ಕರ್ಕೊಂಡು ಬಂದು ಶೆಡ್ಡಲ್ಲಿ ಹಾಕಿ ಸಾಯಿಸ್ತಾರೆ ಅಂತಂದ್ರೆ ಇವತ್ತು ಇಷ್ಟು ಜನರ ಜೀವನ ಹಾಳಾಗೋಗಿದೆಯಲ್ಲ, ಇದಕ್ಕೆ ಹೊಣೆ ಯಾರು? ಇದನ್ನ ಯಾರು ಕಾಪಾಡ್ತಾರೆ? ಹತ್ತು ಜನರ ಜೀವನ ಹಾಳಾಗೋಯ್ತಲ್ಲ. ಇವಾಗ ದರ್ಶನ್ ಆರೋಪಿ ಅಪರಾಧಿ ಅಂತೇಳಿ ಪ್ರೂವ್ ಆಯ್ತು ಅಂದ್ರೆ ಅವನ ಜೀವನ ಮುಗಿದೋಯ್ತಲ್ಲ. ಪವಿತ್ರ ಗೌಡ, ದರ್ಶನ್ ಎಲ್ಲರೂ ಜೈಲಲ್ಲಿ ಕೊಳಿಬೇಕಲ್ಲ. ವಿಜಯಲಕ್ಷ್ಮಿ ಅವರ ಕುಟುಂಬದ ಕತೆ ಏನು? ಈ ಎಲ್ಲವನ್ನು ಅವಲೋಕನ ಮಾಡಬೇಕಾಗುತ್ತೆ. ಸುಮ್ಮನೆ ಒಂದು ಸುದ್ದಿ ಬಂತು, ಬ್ರೇಕಿಂಗ್ ನ್ಯೂಸ್ ಬಂತು, ನಾವು ಸುದ್ದಿ ಮಾಡಿದ್ರಿ ಒಂದಷ್ಟು ವ್ಯೂಸ್ ತಗೊಂಡ್ರಿ ಅಲ್ಲ, ಎಲ್ಲವನ್ನು ಆಲೋಚನೆ ಮಾಡಬೇಕಾಗತ್ತೆ. ಕೋಪಕ್ಕೆ ಯಾವ ಮನುಷ್ಯ ಬಲಿ ಆಗ್ತಾನೋ ಅವನು ಎಲ್ಲ ಇಂಥ ಕುಕೃತ್ಯಗಳನ್ನ ಮಾಡ್ತಾನೆ. ಇದೇ ದರ್ಶನ್ ರವ್ರದ್ದು ಇದೊಂದೇ ಮೊದಲನೇ ಸಾಲಿ ಅಲ್ಲ, ಬಹಳಷ್ಟು ಕೇಸುಗಳು ಈ ರೀತಿಯಾಗಿ ನಡೆದಿರುವಂಥದ್ದು. ಮೈಸೂರಿನಲ್ಲಿ ಹೋಟ್ಲಲ್ಲಿ ನಡೆದಿರುವಂತಹ ಏನು ಹಲ್ಲೆ ಪ್ರಕರಣ ಇರ್ಬೋದು, ಪ್ರತಿಯೊಂದನ್ನು ದರ್ಶನ್ ಯೋಚನೆ ಮಾಡಬೇಕಾಗಿತ್ತು. ತಪ್ಪನ್ನ ತಿದ್ದುಕೊಳ್ತಾರೆ ಅಂತ ತಿಳ್ಕೊಂಡಿದ್ವಿ, ಆದ್ರೆ ದರ್ಶನ್ ಪದೇ ಪದೇ ತಪ್ಪುಗಳನ್ನ ಮಾಡಿ ತನ್ನ ಜೀವನವನ್ನ ಉತ್ತುಂಗದಲ್ಲಿದ್ದಂತಹ ಏನು ಕೀರ್ತಿಯನ್ನ ತಾನಾಗಿಯೇ ಕಾಲದ ಕಸಕ್ಕೆ ಮಾಡಿಕೊಳ್ಳುವಂತಹ ಪರಿಸ್ಥಿತಿಗೆ ಇವತ್ತು ದರ್ಶನ್ ಬಂದಿದ್ದಾರೆ. ಸ್ನೇಹಿತರೆ, ಯಾವತ್ತಿಗೂ ಸಹ ನಾವು ಮನುಷ್ಯರು ಶಾಶ್ವತವಾಗಿ ಭೂಮಿ ಮೇಲೆ ಉಳಿಯೋರಂತಾರಲ್ಲ.
ಆ ದೇವರು ಮನುಷ್ಯನಿಗೆ ಯೋಚಿಸುವಂತಹ ಶಕ್ತಿ ಕೊಟ್ಟಿದ್ದಾನೆ, ಅದನ್ನು ನಾವು ಬಳಸ್ಕೊಳ್ಬೇಕಾಗತ್ತೆ. ಇಂತಹ ನೀಚ ಕೆಲಸಗಳನ್ನ ಮಾಡ್ತಾ ಇಂತಹ ಕಮೆಂಟ್ಗಳು, ಒಂದು ಕಮೆಂಟ್ ಇವತ್ತು ಇಡೀ ಇಷ್ಟು ಜನರ ಜೀವನ ಹಾಳು ಮಾಡಿದೆ ಅಂತಂದ್ರೆ ನಾವು ಯೋಚನೆ ಮಾಡಬೇಕಾಗತ್ತೆ. ಸ್ನೇಹಿತರೆ, ಒಳ್ಳೆಯದನ್ನ ಯೋಚನೆ ಮಾಡೋಣ, ಒಳ್ಳೆಯದನ್ನ ನೋಡೋಣ, ಒಳ್ಳೆಯದನ್ನ ನಾಲ್ಕು ಜನರಿಗೆ ಸಹಾಯ ಮಾಡುವಂತಹ ಕೆಲಸ ಮಾಡೋಣ. ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.